ಒಳ್ಳೆಯ ನೈತಿಕತೆ ಬೆಳೆಸ್ಕೊಳ್ರಿ. This is third. ನಾನು ಅವಾಗಿಂದ ಹೇಳ್ತಾ ಬಂದೆ, 4 ತಿಂಗಳು ಕಷ್ಟಪಟ್ಬಿಟ್ರೆ ಸಾಕು, ನಿಮಗೆ ಜಾಬ್ ಸಿಗುತ್ತೆ, 40 ವರ್ಷ ಸುಖವಾಗಿರ್ತೀರ. ಸಿಂಪ್ಲಿ ನಾನು ಡಿಗ್ರಿ ಮುಗ್ದ 4 ತಿಂಗಳು ಓದಿದ್ದು, ಪೊಲೀಸ್ ಕಾನ್ಸ್ಟೇಬಲ್ ಆದೆ. ನಾನು ಆರಾಮಾಗಿದ್ರೆ 40 ವರ್ಷ ರಿಟೈರ್ಡ್ ಆಗೋವರೆಗೂ ನಂಗೆ ಸಂಬಳ ಬರ್ತಾ ಇತ್ತು, ಆರಾಮಾಗಿರ್ತಾ ಇದ್ದೆ. That's good. ಆದರೆ ಇನ್ನೊಂದು ಡೈಲಾಗ್ ಇದೆ, ಆ ಮುಂದಿನ 40 ವರ್ಷನೂ ನೀವು ಕೆಲಸ ಮಾಡ್ತಾ ಇದ್ರೆ, ಕೆಲಸ ಅಂದರೆ ಈ ಸಮಾಜಕ್ಕೇನೋ ಮಾಡಬೇಕು, ನಾನೇನೋ ಮಾಡಬೇಕು, ಏನೋ ಮಾಡಬೇಕು. ಈಗ ನನಗೆ ಲಕ್ಷಗಟ್ಟಲೆ ಸಂಬಳ, ಇವತ್ತು ಕಾಲೇಜಿಗೆ ಹೋಗಿ ಸೈನ್ ಮಾಡಿ ಒಂದು ಪೀರಿಯಡ್ ಪಾಠ ಮಾಡಿ ಮಲ್ಕೊಂಡ್ಬಿಟ್ರು ಸಂಬಳ ಬರುತ್ತೆ. ಆದರೆ ಅದಲ್ಲ ಲೈಫು. ಇಲ್ಲೆಲ್ಲೋ ಯಳಂದೂರಲ್ಲಿ ಹುಡುಗರು ಕಾಯ್ತಾ ಇದ್ದೀರಾ, ನಿಮ್ಗೆ ಲೈಫ್ ಬಗ್ಗೆ ಗೈಡ್ ಮಾಡಬೇಕು, ನಿಮ್ಮನ್ನ ಲಿಫ್ಟ್ ಮಾಡಬೇಕು. 40 ವರ್ಷ ಕಷ್ಟಪಟ್ಟರೆ ಒಂದು ಸಮಾಜ ಸುಖವಾಗಿರತ್ತೆ. 4 ತಿಂಗಳು ಕಷ್ಟಪಟ್ಟರೆ ನೀವು ಸುಖವಾಗಿರ್ತೀರಾ. ಸಿಕ್ಕ ಮೇಲೂ ಕಷ್ಟಪಟ್ಟರೆ ಯಾವ್ದು ಚೆನ್ನಾಗಿರುತ್ತೆ? ಸಮಾಜ. ನೀವು ಟೀಚರ್ ಆಗೋದು ಸಂಬಳ ಎಣ್ಸಕ್ಕಾಗಬಾರ್ದು. ನೀವು ಟೀಚರ್ ಆಗೋದು ಆ ಮಕ್ಕಳನ್ನ 10-10 ವರ್ಷಕ್ಕೆ ಅವ್ರ ಲೈಫ್ ಚೇಂಜ್ ಮಾಡ್ತಿರ್ಬೇಕು. ಪೊಲೀಸ್ ಆಗೋದು ಸಂಬಳ ಎಣ್ಸೋಕ್ಕೆ ಮಾಮೂಲಿ ತಗೊಳಕ್ಕಾಗಬಾರ್ದು. ಮೊನ್ನೆ ಬೆಂಗಳೂರಲ್ಲಿ ಒಂದು ಇನ್ಸಿಡೆಂಟು, ಒಬ್ಬ ಪ್ರೆಗ್ನೆಂಟ್ ವುಮೆನ್ನು ಬಂದಿದ್ದಾಳೆ, ಅವಳಿಗೆ ಆಟೋದವ್ರು ಯಾರು ನಿಲ್ಲಿಸ್ತಾ ಇಲ್ಲ. ಆ ಟೈಮಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ನೋಡ್ತಾನೆ, ಅವಳು ಹೊಟ್ಟೆ ನೋವಿಂದ ಒದ್ದಾಡ್ತಾ ಇದ್ದಾಳೆ. ಅವಳನ್ನ ಕೈ ಮಾಡಿದ್ರೆ ಯಾರು ನಿಲ್ಸಲ್ಲ, ಬಟ್ ಅವ್ನು ನಿಲ್ಲಿಸ್ತಾನೆ. ಏಯ್ ಅಂದ, ಬಂತು, ಆ ಎಮ್ಮನ್ ಕೂರಿಸಿದ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋ ಮಧ್ಯದಲ್ಲೇ ವಿಪರೀತ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಇಮಿಡಿಯೇಟ್ ಅಲ್ಲೆಲ್ಲೋ ಸಣ್ಣ ಕ್ಲಿನಿಕ್ ಕರ್ಕೊಂಡೋಗಿ ಅಲ್ಲೇ ಡೆಲಿವರಿ ಮಾಡಿಸಿದ. That police constable saved 2 life. ಯಾರ್ಯಾರ ಲೈಫನ್ನ? ತಾಯಿದು ಮಗುದು. ಕೇವಲ ಸಂಬಳ ಎಣಿಸೋ ಪೊಲೀಸ್ ಆಗ್ಲಿಲ್ಲ. ನಿಮ್ಮ ಕೆಲಸವನ್ನ ನಿರೀಕ್ಷೆ ಮಾಡುವ ಸಮಾಜ ತುಂಬಾ ಇದೆ. ಟೀಚರ್ ಆದ್ರೆ ಗುಡ್ ಟೀಚರ್ ಆಗಬೇಕು, ಪೊಲೀಸ್ ಆದ್ರೆ ಗುಡ್ ಪೊಲೀಸ್ ಆಗಬೇಕು, DC SP ಏನೇ ಆದರೂ ಅತ್ಯಂತ ಗುಡ್ ಆಗಿರಬೇಕು. ನಿಮ್ಮಿಂದ ಈ ಭಾರತಕ್ಕೆ ತುಂಬಾ ಕೊಡುಗೆ ನೀಡಿದೆ. ನೀವು ಕೇವಲ ನಿಮಗೆ 50,000 ಸಂಬಳ ತಗೊಳಕ್ ಇಷ್ಟೊತ್ತು ಮಾತಾಡಿದ್ದಲ್ಲ, ನೀವು ಬೆಸ್ಟ್ ಪೀಪಲ್ ಆಗಿ ಹೊರಗೆ ಬಂದ್ಬಿಟ್ರಿ ಅಂದ್ರೆ ನಿಮ್ಮಿಂದ ಬೆಸ್ಟ್ ಆಗೋ ಇಂಡಿಯಾ ಕಾಯ್ತಾ ಇದೆ ಇಲ್ಲಿ. ಇವತ್ತಿಗೂ ಕಾಲೋನಿಗಳಲ್ಲಿ ಡ್ರೈನೇಜ್ ಬಂದಿಲ್ಲ, ಕುಡಿಯೋಕ್ ನೀರು ಬಂದಿಲ್ಲ, ತಾಂಡಗಳಲ್ಲಿ ಪ್ರಾಬ್ಲಮ್ ಇದೆ. ಅದನ್ನೆಲ್ಲ ಬಗೆಹರಿಸುವ ಶಕ್ತಿ ಮಂಜುನಾಥ್ ಒಬ್ಬನ ಕೈಲಿ ಆಗಲ್ಲ. ಯಾರು ಮಾಡಬೇಕು? ನೀನ್ PDO ಆಗು, ಆ ಹಳ್ಳಿ ಉದ್ಧಾರ ಮಾಡೇ ಮಾಡ್ತೀಯ, because you are student of Manjunath. ನನ್ನ ಮಾತು ಕೇಳ್ಕೊಂಡು ಹೋದ್ಮೇಲೆ ಇಲ್ಲಿ ಮಾಮೂಲಿ ಇಸ್ಕೊಂತ ಕೂರಲ್ಲ, ಯಾವತ್ತೋ ಒಂದಿನ ಕಿಕ್ ಹೊಡೆಯುತ್ತೆ, ಅಯ್ಯೋ ನನಗೋಸ್ಕರ ಬದುಕೋದಲ್ಲ ಅಂತ ಹೇಳಿದ್ರು ಅಂತ. ಆ ಕೆಲಸ ಮಾಡ್ರಿ. ಆ ಕೆಲಸ ಮಾಡೋ ಹುಡುಗರು ಬೇರೆ ಯಾರು ಆಗಬಾರ್ದು. ಯಾರಾಗಿರಬೇಕು? ನಾನೇ ಆಗಿರಬೇಕು, ನೀವೇ ಆಗಬೇಕು. ನಿಮ್ಗೆ ಎಲ್ಲ ಶಕ್ತಿಯನ್ನ ಈ ಯಳಂದೂರಿನ ಎಲ್ಲ ದೇವ ದೇವತೆಗಳು ಕೊಡ್ಲಿ. ನನ್ನ ಕೈಯಲ್ಲಿ ನಿಮಗೆ ಶಕ್ತಿ ಕೊಡೋ ಪವರ್ ಇಲ್ಲ, ಗೈಡ್ ಮಾಡ್ಬೋದು. ದೇವ ದೇವತೆಗಳು ಇಲ್ಲಿ ಮುಂದೆ ಕುಂತಿರುವ ಎಲ್ಲ ಗುರುಮಾನ್ಯರ ಆಶೀರ್ವಾದ ನಿಮ್ಗಿರ್ಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ.